ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವ್ಲಾಗಿನ ವಿಶೇಷ ಏನು ಅಂತ ಅಂದರೆ, ನನ್ನ ಮಗನ ಸ್ಕೂಲಲ್ಲಿ ಓಪನ್ ಹೌಸ್ ಇದೆ. ಅಂದರೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ನಡೀತಾ ಇದೆ. ಸೊ ಹಾಗಾಗಿ ಅಂದರೆ ಇವಾಗ F A one, F A two ಹಾಗೆಯೇ ಎಸ್ ಎ ಒನ್ ಆಯ್ತಲ್ಲ, ಅದ್ರದ್ದು ರಿಸಲ್ಟ್ ಮತ್ತು ಎಷ್ಟು ಪರ್ಸೆಂಟೇಜ್ ತೆಗ್ದಿದ್ದಾರೆ, ಹಾಗೆಯೇ ನಮ್ಮ ಮಕ್ಕಳು ಹೇಗೆ ಓದ್ತಾ ಇದ್ದಾರೆ, ಅದೆಲ್ಲ ಕೂಡ ಓಪನ್ ಹೌಸಲ್ಲಿ ಹೇಳ್ತಾರೆ. ಸೊ ಅದನ್ನು ಮೀಟಿಂಗ್ ಅಟೆಂಡ್ ಆಗಲಿಕ್ಕೆ ಅಂತೇಳಿ ನಾನು ಮತ್ತು ಅತ್ತೆ ಹೋಗ್ತಾ ಇದ್ವಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ಅಂತೇಳಿ ನೋಡೋಣ. ಆ್ಯಕ್ಚುಲಿ ಪ್ರತಿ ಸಲನೂ ಸ್ಕೂಲ್ ಮೀಟಿಂಗ್ ಇದ್ದಾಗ ನಾನು ಹಾಗೆ ಶಿವ ಅವ್ರ ಜೊತೆಗೆ ಹೋಗ್ತಾ ಇರ್ತೀವಿ. ಅವರಿಗೆ ಹುಬ್ಳಿಗೆ ಡ್ಯೂಟಿ ಬಂದಿದ್ದರಿಂದ ಬರಲಿಲ್ಲ ಅವರು. ಅತ್ತೆ ಜೊತೆಗೆ ಇವತ್ತು ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಹಾಗೆಯೇ ಮಿಸ್ಗಳನ್ನೆಲ್ಲ ಪರಿಚಯ ಮಾಡಿಸ್ಕೊಳ್ಳೋಣ, ಆರ್ಯನ್ ಹೇಗೆ ಓದ್ತಾ ಇದ್ದಾನೆ, ಏನು ಕೀಟ್ಲೆ, ಏನು ಕಂಪ್ಲೇಂಟ್ಗಳು ಎಲ್ಲ ಕೂಡ ಅವ್ರ ಅಜ್ಜಿಗೂ ಗೊತ್ತಾಗಬೇಕಲ್ಲ. ಸೊ ಹಾಗಾಗಿ ಅವ್ರ ಅಜ್ಜಿಯನ್ನು ಇವತ್ತು ಕರ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಇವತ್ತು ನಾವು ಹೋಗಬೇಕಾದ್ರೆ ಒಂದು ಲೆವೆನ್ ತರ್ಟಿ ಆಗಿತ್ತು. ಭೈರಪ್ಪನ ಪೂಜೆ ಸಹ ಇದ್ದಿದ್ದರಿಂದ ಮುಗಿಸ್ಕೊಂಬರೋದು ಟೈಮ್ ಆಯಿತು ನಮಗೆ. ಸ್ಕೂಲ್ ಪೇರೆಂಟ್ಸ್ ಮೀಟಿಂಗು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಟೈಮ್ ಕೊಟ್ಟಿದ್ದರು. ಇನ್ನು ಹಾಫ್ ಆ್ಯನ್ ಅವರ್ ಅಷ್ಟೇ ಟೈಮ್ ಇತ್ತು. ಆ್ಯಕ್ಚುಲಿ ನಾನು ಆರ್ಯನಿಗೆ ಸತಾಯಿಸಿದ್ದೆ ಕೂಡ, ಈ ಸಲ ನಾನು ಪೇರೆಂಟ್ಸ್ ಮೀಟಿಂಗಿಗೆ ಬರೋದಿಲ್ಲ, ನಿಮ್ಮ ಪಪ್ಪನಷ್ಟೇ ಕರ್ಕೊಂಡು ಹೋಗು, ನಾನು ಬರೋದಿಲ್ಲ, ಮಾತು ಕೇಳೋದಿಲ್ಲ, ಎಕ್ಸಾಮ್ ಸರಿ ಬರೋದಿಲ್ಲ, ಕೀಟ್ಲೆ ಕಿತಾಪತಿ ಭಾಳ ಆಗಿದೆ ನಿಂದು, ನೋಡು ಮತ್ತು ಎಕ್ಸಾಮಲ್ಲಿ ಸ್ಕೋರೆಲ್ಲ ಚೆನ್ನಾಗಿ ಮಾಡಿಲ್ಲ ಅಂತಂದರೆ ನಿನಗೆ ಹಾಸ್ಟೆಲಲ್ಲಿ ಒಯ್ದು ಹಾಕ್ತೀನಿ ಅಂತ ಹೇಳಿ ಎಲ್ಲ ಸ್ವಲ್ಪ ಬೆಳಗ್ಗೆ ಅವನಿಗೆ ಕಾಡಿಸಿದ್ದೆ ಸಹ. ನಾನು ಹೋಗ್ತಿದ್ದಂಗೆ ಖುಷಿಯಾಗಿ ಡ್ಯಾನ್ಸ್ ಆಯಿತು. ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿಬಿಟ್ಟ ಅವನು. Then ನಾವೀಗ ಕ್ಲಾಸ್ ಒಳಗೆ ಹೋಗ್ತಾ ಇದ್ದೀವಿ ಅವನ ಪ್ರೋಗ್ರೆಸ್ ಕಾರ್ಡನ್ನ ಚೆಕ್ ಮಾಡಲಿಕ್ಕೆ. ನನ್ನ ಮಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದ್ರಿಂದ ಅವನು ಸಿಕ್ಸ್ತ್ ಸಬ್ಜೆಕ್ಟ್ನ ಓದಬೇಕಾಗತ್ತೆ. ಕನ್ನಡ, ಇಂಗ್ಲೀಷು, ಸೈನ್ಸು, ಸೋಷಿಯಲ್ಲು ಹಾಗೆಯೇ ಮ್ಯಾಥಮೆಟಿಕ್ಸ್ ಜೊತೆಗೆ ಕನ್ನಡದಲ್ಲಿ ಪರಿಸರವನ್ನು ಸಹ ಓದಬೇಕಾಗತ್ತೆ. ಎಫ್ ಎ ಒನ್ ಹಾಗೆ ಎಫ್ ಎ ಟೂನಿಗೆ ಕಂಪೇರ್ ಮಾಡಿದಾಗ F A one, F A ಟೂನ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಟ್ವೆಂಟಿ ಮಾರ್ಕ್ಸಿಗೆ ನೈನ್ಟೀನ್, ಟ್ವೆಂಟಿ ಈ ಥರ ತೆಗ್ದಿದ್ದಾನೆ. ಅಂದರೆ ನೈಂಟಿ ಫೋರ್ ಪರ್ಸೆಂಟ್ ಆಗಿ ಸ್ಕೋರ್ ಮಾಡಿದ್ದಾನೆ, ತುಂಬ ಚೆನ್ನಾಗಿ ತೆಗ್ದಿದ್ದ. ನೆಕ್ಸ್ಟ್ ಇವಾಗ ಎಸ್ ಎ ಒನ್ನಲ್ಲಿ ನಾನು ಮಾರ್ಕ್ಸ್ನ ಚೆಕ್ ಮಾಡಿದಾಗ ಒಂದು ಎರಡು ಸಬ್ಜೆಕ್ಟ್ ಅಂದರೆ ಎಸ್ ಎಸ್ ಟಿ ಹಾಗೆಯೇ ಮ್ಯಾಥ್ಸಿಗೆ ಫಾರ್ಟಿಗೆ ತರ್ಟಿ ನೈನ್ ಸ್ಕೋರ್ ಮಾಡಿದ್ದಾನೆ. ಖುಷಿ ಆಯಿತು, ಚೆನ್ನಾಗಿ ತೆಗ್ದಿದ್ದ. Then Kannada ಏನು ಅಂತ ಅಂದರೆ, ಕನ್ನಡ ಮತ್ತು ಪರಿಸರವನ್ನು ಕನ್ನಡ ಲ್ಯಾಂಗ್ವೇಜಲ್ಲಿ ಬರಿಬೇಕಾಗಿರೋದ್ರಿಂದ ಒತ್ತಕ್ಷರಗಳು ಹಾಗೆ ಒಂದೊಂದು ಸ್ವಲ್ಪ ಸ್ಕೂಲ್ಗಳನ್ನ ಮಧ್ಯೆ ಮಧ್ಯೆ ಬಂಕ್ ಮಾಡಿದ್ರಿಂದ ಒಂದಿಷ್ಟು ಸ್ಕೋರ್ ಲಾಸ್ ಆಯಿತು ಅಂತ ಹೇಳ್ಬೋದು. ತಪ್ಪು ಪೇರೆಂಟ್ಸ್ಗಳದ್ದೇ ಆಗಿರುತ್ತೆ, ಅಂದರೆ ನನ್ನದೇ ತಪ್ಪಾಗಿರುತ್ತೆ. ಏನಕ್ಕೆ ಅಂತಂದರೆ ಕ್ಲಾಸ್ ಟೈಮಲ್ಲಿ ರಜೆ ಹಾಕ್ಸೋದಾಗಿರ್ಬೋದು, ನೋಟ್ಸ್ ಇನ್ಕಂಪ್ಲೀಟ್ ಮಾಡಿಸೋದಾಗಿರ್ಬೋದು, ಇದರಿಂದ ಪಾಪ ಅವರಿಗೂ ಕೂಡ ಎಫೆಕ್ಟ್ ಆಗ್ತಾ ಇರತ್ತೆ. ಸೊ ಅದು ಎಕ್ಸಾಮಲ್ಲಿ ಈ ಥರ ಆಗಿಬಿಡುತ್ತೆ. Then otherwise ಎಲ್ಲ ಸಬ್ಜೆಕ್ಟಲ್ಲೂ ಚೆನ್ನಾಗಿ ಸ್ಕೋರ್ ಮಾಡಿದ್ದ, ಚೆನ್ನಾಗಿ ಮಾಡಿದ್ದಾನೆ ಮಾರ್ಕ್ಸ್ ಎಲ್ಲ ಅಂತ ಹೇಳಿದರು ಮಿಸ್. Then ಸ್ಕೂಲಲ್ಲೂ ಕೂಡ ಎವ್ರಿ ಕ್ವಶನ್ ಆನ್ಸರ್ ಆಗಿರ್ಬೋದು, ಏನೇ ಒಂದು ಓರಲ್ ಕೇಳಿದ್ರು ಅಂದ್ರೂ ಚೆನ್ನಾಗಿ ಆನ್ಸರ್ ಮಾಡ್ತಾನೆ. ರೈಟಿಂಗಲ್ಲಿ ತುಂಬ ಸ್ಲೋ ಬರೀತಾನೆ, ಸ್ವಲ್ಪ ಅದನ್ನು ಸ್ವಲ್ಪ ಬ್ಯಾಕಪ್ ಮಾಡಿ ಸ್ಪೀಡಪ್ ಮಾಡಿ ಅಂತ ಹೇಳಿದರು. ಓಕೆ ಅಂತೇಳಿ ಮಿಸ್ನೆಲ್ಲ ಮಾತಾಡಿಸಿದೆ. ಕನ್ನಡ ಮಿಸ್ಸನ್ನು ನಾನು ಇನ್ನೂ ತನಕ ನೋಡಿರಲಿಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದ್ದ. ಅಂದರೆ ಕನ್ನಡಕ್ಕೆ ಒಬ್ಬರು ಮಿಸ್ ಇದ್ದಾರೆ, ಸುನೀತಾ ಅಂತೇಳಿ. ಹಾಗೆಯೇ ಸೋಷಿಯಲು, ಸೈನ್ಸು, ಇಂಗ್ಲೀಷು, ಮ್ಯಾಥ್ಸಿಗೆ ಈ ಸುನೀತಾ ಮೇಡಮ್ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಅವರು ಇದನ್ನು ಟೀಚ್ ಮಾಡ್ತಾರೆ. ಅಂದರೆ ಕ್ಲಾಸ್ ಟೀಚರ್ ಕೂಡ ಹೌದು ಅವರು. ಇನ್ನು ಪರಿಸರವನ್ನು ರಾಧಿಕಾ ಮೇಡಮ್ ಟೀಚ್ ಮಾಡ್ತಾರೆ. ಸೊ ರಾಧಿಕಾ ಮೇಡಮ್ನು ಕೂಡ ಈಗ ಮೀಟಾಗಿ ಪರಿಸರದಲ್ಲಿ ಹೇಗೆ ಮಾಡ್ತಾ ಇದ್ದಾನೆ, ಎಕ್ಸಾಮ್ಸ್ ಎಲ್ಲ ಚೆನ್ನಾಗಿ ಬರೀತಾ ಇದ್ದಾನೆ, ಓದ್ತಾ ಇದ್ದಾನೆ ಎಲ್ಲ ಅದನ್ನು ಕೂಡ ಕೇಳಿಕೊಂಡು ಮನೆಗೆ ರಿಟರ್ನ್ ಆಗೋಣ ಅಂತೇಳಿ ಕನ್ನಡ ಮೇಡಮ್ನ ಹುಡ್ಕೊಂಡು ಹೋದೆ. ಅವ್ರ ಹೆಸರು ಸಹ ಸುನೀತಾ ಅಂಥೇಳಿ. ಬಟ್ ಅವರು ಲೀವಲ್ಲಿ ಇದ್ದಿದ್ದರಿಂದ ನೆಕ್ಸ್ಟ್ ಯಾವಾಗಾದ್ರು ಮಾತಾಡ್ಸಿದ್ರಾಯಿತು. ಕನ್ನಡದಲ್ಲಿ ನಾವು ಮುಖ್ಯವಾಗಿ ಒತ್ತಕ್ಷರಗಳನ್ನು, ಕೊಂಬುಗಳನ್ನ, ದೀರ್ಘಗಳನ್ನ ಹಾಕಬೇಕಾಗತ್ತೆ. ಇದರಲ್ಲೇ ನಾವು ತಪ್ಪು ಮಾಡಿದ್ವಿ ಅಂತಂದರೆ ಎಂಥ ಆನ್ಸರ್ ಬರೆದ್ರೂ ಕೂಡ ನಮಗೆ ಮಾರ್ಕ್ಸ್ ಕಟ್ಟಾಗತ್ತೆ. ಸೊ ನಾನು ನನ್ನ ಮಗನಿಗೆ ಹೆಚ್ಚಾಗಿ ನಾನು ಇದರಲ್ಲೇ ಪ್ರಾಶಸ್ತ್ಯ ಕೊಡಬೇಕು ಅಂತೇಳಿ ಗೊತ್ತಾಯಿತು. ಪರಿಸರ ಮೇಡಮ್ ಕನ್ನಡ ಹಾಗೆ ಪರಿಸರವನ್ನು ಚೆಕ್ ಮಾಡಿ ಹೇಳಿದರು, ಒತ್ತಕ್ಷರಗಳನ್ನ ಚೆನ್ನಾಗಿ ರೂಢಿ ಮಾಡಿಸಿ ಬರೆಯೋದನ್ನ ಕಲಿಸಿ ಅಂತ ಹೇಳಿದರು. ಹಾಗೆಯೇ ಪ್ರೋಗ್ರೆಸ್ ಕಾರ್ಡಿಗೆ ಇವಾಗ ಸೈನ್ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಎಸ್ ಎ ಒನ್ನಿಗೆ ನಿಮಗೆ ಸ್ಕೋರ್ ಹೇಳಲಿಲ್ಲಲ್ಲ ಎಷ್ಟು ಮಾಡಿದ್ದಾನೆ ಅಂಥೇಳಿ, ಏಯ್ಟಿ ನೈನ್ ಪರ್ಸೆಂಟೇಜ್ ಮಾಡಿದ್ದಾನೆ. ಖುಷಿ ಆಯಿತು ನನಗೆ. ಇದೇ ಥರ ಕೀಪಪ್ ಮಾಡಪ್ಪ ಅಂತೇಳಿ ಅವರು ಮಿಸ್ ಕೂಡ ಅವನಿಗೆ ಚಿಯರ್ ಅಪ್ ಮಾಡಿದರು. Then progress ಕಾರ್ಡಿಗೆಲ್ಲ ಸೈನ್ ಆಯಿತು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ಸ್ಕೂಲ್ಗೆ ಹೋಗಿ ಬಂದೆ. ಮಗ ಎಷ್ಟು ಸ್ಕೋರ್ ಮಾಡಿದ್ದಾನೆ, ಹಾಗೆಯೇ ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಮಾರ್ಕ್ಸ್ ತೆಗ್ದಿದ್ದಾನೆ ಅಂತೇಳಿ ಕ್ಲಿಯರ್ ಕಟ್ಟಾಗಿ ಎಲ್ಲ ನೋಡ್ಕೊಂಬಂದೆ. ನಾನು ಒಂದನ್ನು ಕೂಡ ಬಿಡೋದಿಲ್ಲ, ಎಲ್ಲ ಡೀಟೇಲಾಗಿ ಅಬ್ಸರ್ವ್ ಮಾಡ್ತೀನಿ, ಸ್ಟಡಿ ಮಾಡ್ತೀನಿ. ಸ್ಕೂಲ್ ವಿಚಾರದಲ್ಲಿ ಮಾತ್ರ ನೆಗ್ಲೆಕ್ಟ್ ಮಾಡೋದಿಲ್ಲ. ಎಫ್ ಎ ಒನ್ ಹಾಗೆಯೇ ಎಫ್ ಎ ಟೂದಲ್ಲಿ ನೈಂಟಿ ಫೋರ್ ಪರ್ಸೆಂಟ್ನ ಸ್ಕೋರ್ ಮಾಡಿದ್ದಾನೆ. ಎಸ್ ಎ ಒನ್ನಲ್ಲಿ ಏಯ್ಟಿ ನೈನ್ ಪರ್ಸೆಂಟ್ ಸ್ಕೋರ್ ಮಾಡಿದ್ದಾನೆ. ಏನು ಹೇಳಿದರು ಅಂತ ಅಂದರೆ, ತುಂಬ ನಾಟಿ ಇದ್ದಾನೆ, ಸ್ವಲ್ಪ ಅವನಿಗೆ ಏಕಾಗ್ರತೆ ಬರೋ ಥರ ನೋಡ್ಕೊಳ್ಳಿ ಅಂತ ಹೇಳಿದರು. ಎಲ್ ಕೆ ಜಿಯಿಂದನೂ ಸೆಕೆಂಡ್ ಸ್ಟ್ಯಾಂಡರ್ಡ್ ತನಕನೂ ಎಲ್ಲ ಟೀಚರ್ಸ್ ಹೇಳೋದು ಒಂದೇ, ಏಕಾಗ್ರತೆ ತುಂಬ ಕಡಿಮೆ ಇದೆ, ನಾಟಿನೆಸ್ ಭಾಳ ಅವನಿಗೆ. ಸೊ ಅದನ್ನೊಂದು ಸ್ವಲ್ಪ ಕಡಿಮೆ ಆಗೋ ಥರ ನೀವು ಮಾಡಿ. ಚೆನ್ನಾಗಿ ಸ್ಕೋರ್ ಮಾಡ್ತಾನೆ, ರ್ಯಾಂಕ್ ತೆಗೆಯುವಂಥ ಸ್ಟೂಡೆಂಟ್ ಇವನು. ಸೊ ಏನು ಅಂತಂದರೆ, ನಾವು ವರ್ಷ ಇಡೀ ಓದಿದ್ದು ನಾವು ಎಕ್ಸಾಮಲ್ಲಿ ಬರೆದಿಲ್ಲ ಅಂತ ಅಂದರೆ ನಮಗೆ ಲಾಸ್ ಆಗುತ್ತೆ. ಸೊ ಎಕ್ಸಾಮ್ ಬರೀಲಿಕ್ಕೆ ಹಾಗೆಯೇ ಇನ್ನೂ ಸಹ ಮಗನಿಗೆ ಟ್ರೈನಪ್ ಮಾಡಿ ಅಂತ ಹೇಳಿದರು. ರಿಸಲ್ಟ್ ನೋಡಿ ನನಗೆ ಖುಷಿ ಆಯಿತು. ಅಡ್ಡಿಲ್ಲ, ಚೆನ್ನಾಗಿ ಸ್ಕೋರ್ ಮಾಡಿದ್ದಾನೆ. ಹಾಕಿರೋ ಎಫರ್ಟಿಗೆ ಒಳ್ಳೆ ಉತ್ತಮ ಅಂಕವನ್ನು ತೆಗ್ದಿದ್ದಾನೆ ನನ್ನ ಮಗ. ಫಸ್ಟ್ ಟೈಮ್ ಒಂದು ವ್ಲಾಗ್ ಕೂಡ ಅಪ್ಲೋಡ್ ಮಾಡಿದ್ದೆ. ನನ್ನ ಮಗನಿಗೆ ಎಕ್ಸಾಮಿಗೆ ನಾನು ಹೇಗೆ ಪ್ರಿಪೇರ್ ಮಾಡ್ತೀನಿ ಆ ಥರ ಅಂತೇಳಿ ಒಂದಿಷ್ಟು ಕಾಮೆಂಟ್ ಕೂಡ ಮಾಡಿದ್ರಿ ಆ್ಯಂಡ್ ಪರ್ಸ್ನಲಿ ಕಾಲ್ ಕೂಡ ಮಾಡಿದ್ರಿ, ಚೆನ್ನಾಗಿ ಮಾಡ್ತಾ ಇದೆಯಾ, ನಾನು ಸಹ ನನ್ನ ಮಕ್ಕಳಿಗೆ ಇದೇ ಥರ ಟೀಚ್ ಮಾಡ್ತೀನಿ, ಇದೇ ಥರ ರೆಡಿ ಮಾಡ್ತೀನಿ ಎಕ್ಸಾಮ್ ಇದ್ದಾಗ ಅಂತ ಎಲ್ಲ ಹೇಳಿದ್ರಿ. ಸೊ ಇದ್ರ ಜೊತೆಗೆ ನಾನು ಮತ್ತೊಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಎಲ್ಲ ಮಕ್ಕಳು ಕೂಡ ಒಂದೇ ಥರ ಇರೋದಿಲ್ಲ. ಕೆಲವೊಬ್ಬರು ತುಂಬ ಆಟದ ಲಕ್ಷ್ಯ ಇರುತ್ತೆ, ಕೆಲವೊಬ್ಬರು ಚೆನ್ನಾಗಿ ಓದೋದ್ರ ಕಡೆ ಲಕ್ಷ್ಯ ಕೊಡ್ತಾ ಇರ್ತಾರೆ. ಹೇಗೆ ಅಂತ ಅಂದರೆ, ಒಂದು ಕೈಯಲ್ಲಿ ಐದು ಬೆರಳಿದ್ರೂ ಕೂಡ ಎಲ್ಲ ಬೆರಳು ಕೂಡ ಸಮ ಇರೋದಿಲ್ಲ. ಅದೇ ಥರನೇ ಒಬ್ಬೊಬ್ರ ಮಕ್ಕಳಲ್ಲಿ ಒಂದೊಂದು ಥರ ಟ್ಯಾಲೆಂಟ್ ಇರುತ್ತೆ. ನಾವು ಅದನ್ನು ನೋಡಿ ಗುರುತಿಸಿ ಅದಕ್ಕೆ ಸಪೋರ್ಟ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಎಜುಕೇಷನ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೂ ನಾವು ಪ್ರಿಫರೆನ್ಸ್ ಕೊಡಬೇಕು. ಏನು ಅಂತ ಅಂದರೆ, ಯಾವಾಗಲೂ ಸಹ ನಾವೊಂದು ಟೀಚರ್ಸಿಗೆ ಬ್ಲೇಮ್ ಮಾಡೋದಾಗಿರ್ಬೋದು. ಯಾವ ಥರ ಅಂದರೆ, ಈಗ ಒಂದು ಸ್ಕೂಲಿಗೆ ಕಳಿಸಿದ್ದೀವಿ ಅಂತ ಅಂದರೆ ಎಲ್ಲದು ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕೂಡ ಅವ್ರ ಮೇಲೇ ನಾವು ಪ್ರೆಷರ್ ಹಾಕೋದು ಮಾಡೋದು ತಪ್ಪಾಗತ್ತೆ. ಶಾಲೆಯಲ್ಲಿ ಕಲಿಯೋದು ಶಾಲೆಯಲ್ಲಿ ಕಲಿತಾರೆ ಮಕ್ಕಳು, ಮನೆಗೆ ಬಂದಮೇಲೆ ನಾವು ಕೂಡ ಅವರಿಗೆ ಪುಷಪ್ ಮಾಡಬೇಕಾಗತ್ತೆ. ಯಾವ ಥರ ಅಂದರೆ, ಸ್ಕೂಲಲ್ಲಿ ಏನು ಕಲ್ತಿದ್ಯಾ, ಇವತ್ತಿನ ಲೆಸನ್ನ ಇವತ್ತೇ ನಾವು ಟೀಚ್ ಮಾಡೋದಾಗಿರ್ಬೋದು, ಅಗೇನ್ ಟೀಚ್ ಮಾಡೋದಾಗಿರ್ಬೋದು, ಹೋಮ್ವರ್ಕ್ಗಳು ಮಾಡಿಸೋದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಮಾಡಬೇಕಾಗತ್ತೆ. ಅದು ನಮ್ಮ ಪೇರೆಂಟ್ಸಿನ, ಅಂದರೆ ನಮ್ಮ ತಂದೆ ತಾಯಿಗಳು, ನಾವು ತಂದೆ ತಾಯಿ ಆಗಿರ್ತೀವಲ್ಲ, ಅದು ನಮ್ಮ ಕರ್ತವ್ಯ ಸಹ ಆಗಿರುತ್ತೆ. ಈ ಥರ ಸಹ ನಾವು ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ, ಶಾಲೆಯಲ್ಲಿ ಕಲ್ತಿರೋದು ಸಹ ನೆನಪಿರುತ್ತೆ, ಹಾಗೆಯೇ ಮನೇಲಿ ಕಲ್ತಿರೋದು ಸಹ ನೆನಪಿರುತ್ತೆ. ಇನ್ನು ಒಂದು ಏನು ತಪ್ಪು ಮಾಡ್ತೀವಿ ಅಂತಂದರೆ, ನಾವು ಪೇರೆಂಟ್ಸ್ ಆಗಿದ್ದವರು ಎಕ್ಸಾಮ್ ಶುರು ಆಗ್ತಿದೆ ಅಂದ ತಕ್ಷಣ ನಾವು ಅವರಿಗೆ ಓದ್ಕೋ ಓದ್ಕೋ ಅಂತ ಪ್ರೆಷರ್ ಹಾಕ್ತೀವಿ. ಅದು ಹಾಗೆ ಮಾಡಬಾರ್ದು ನಾವು. ಏನು ಅಂತ ಅಂದರೆ, ಯಾವುದೇ ಒಂದು ಎಕ್ಸಾಮ್ನ ಕೊಡ್ತಾರೆ ಅಂದರೆ ನಮಗೆ ಒಂದು ಹದಿನೈದು ದಿನ ಮುಂಚೆನೇ ನಮಗೆ ಟೈಮ್ ಟೇಬಲ್ನ ಬಿಟ್ಟಿರ್ತಾರೆ. ಸೊ ನಾವೇನು ಮಾಡಬೇಕಂದ್ರೆ, ನಾವು ಫಸ್ಟ್ ಪ್ರಿಪೇರ್ ಆಗಬೇಕು ತಂದೆ ತಾಯಿಗಳು. ಈಗ ಮನೇಲಿ ಇಬ್ಬರು ತಂದೆ ತಾಯಿಗಳು ಓದಿಸ್ತಾರೆ ಅನ್ನೋದು ಸುಳ್ಳಾಗಿರುತ್ತೆ. ಸೊ ಏನಂದರೆ, ಯಾವ್ಯಾವ ಲೆಸನ್ಸ್ ಇದೆ, ಯಾವುದ್ಯಾವುದಕ್ಕೆ ನಾವು ಹೆಚ್ಚು ಪ್ರಿಫರೆನ್ಸ್ ಕೊಡಬೇಕು, ರೈಟಿಂಗ್ ಯಾವುದು, ಅಥವಾ ಯಾವುದ್ರಲ್ಲಿ ಮಾರ್ಕ್ಸ್ ಹೇಗೆ ಹೆಚ್ಚಿಗೆ ಕೊಡ್ತಾರೆ ಅನ್ನೋದು ನಮಗೊಂದು ಗೊತ್ತಾಗಿರುತ್ತೆ. ಒಂದೊಂದು ಲೆಸನಲ್ಲೂ ಕೂಡ ಒಂದೊಂದು ನಮಗೆ ಇಂಪಾರ್ಟೆಂಟ್ಸ್, ಕ್ವಶನ್ ಆನ್ಸರ್ ಎಲ್ಲ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ನಾವು ಏನು ಮಾಡಬೇಕಂದ್ರೆ, ಒಂದು ಹದಿನೈದು ದಿನದ ಮುಂಚೆನೇ ನಾವು ಟ್ರೈನ್ ಅಪ್ ಮಾಡಬೇಕಾಗತ್ತೆ ಮಕ್ಕಳಿಗೆ. ಇಲ್ಲ ಅಂತಂದರೆ ಸಾಧ್ಯ ಆದರೆ ದಿನದಿಂದ ದಿನ ಒಂದು ಪಾಠ ಆದ ತಕ್ಷಣ ಆ ಪಾಠದ ಕ್ವಶನ್ ಆನ್ಸರ್ ನಾವೇ ರೆಡಿ ಮಾಡಬೇಕು, ನಾವೇ ಟೀಚ್ ಮಾಡಿಸ್ಬೇಕು. ಸೊ ನಮಗದ್ರಲ್ಲಿ ಗೊತ್ತಾಗ್ಬಿಡತ್ತೆ ನಮ್ಮ ಮಕ್ಕಳಿಗೆ ಎಷ್ಟು ಕ್ವಶನ್ ಆನ್ಸರ್ ಗೊತ್ತಿದೆ, ಎಷ್ಟು ಕೆಪೇಬಲ್ ಇದ್ದಾರೆ ಅವರು ಎಕ್ಸಾಮ್ ಬರೆಯೋಕ್ಕೆ ಅಂತೇಳಿ. ಸೊ ನಾವು ಈ ಥರ ಮನೇಲೇ ಒಂದು ಪ್ರಿಪ್ರೇಷನ್ ಮಾಡೋದ್ರಿಂದ ಅವರಿಗೆ ಎಕ್ಸಾಮ್ ಹೋದ ತಕ್ಷಣ ಎಕ್ಸಾಮಿನ ಫಿಯರ್ ಹೋಗ್ಬಿಡತ್ತೆ. ಎಕ್ಸಾಮ್ ಅಲ್ವಾ, ಆರಾಮಾಗಿ ಬರಿತೀನಿ, ಬಿಂದಾಸಾಗಿ ಬರಿತೀನಿ ಅಂತೇಳಿ ಅವರಿಗೆ ಒಂದು ಕೆಪಾಸಿಟಿ ಬಿಲ್ಡ್ ಆಗುತ್ತೆ. ಸೊ ನಾವು ಈ ಥರ ಮಕ್ಕಳಿಗೆ ಸಹಕಾರ ಕೊಡಬೇಕು ಪೇರೆಂಟ್ಸ್ ಆದವರು. ನಾವು ಹೆಚ್ಚು ಮಾರ್ಕ್ಸ್ ತೆಗೆದ ತಕ್ಷಣ ಮುದ್ದಾಡೋದು, ಕಡಿಮೆ ಮಾರ್ಕ್ಸ್ ತೆಗೆದ ತಕ್ಷಣ ಅವರಿಗೆ ಬೈಯೋದು, ಹೊಡೆಯೋದು ಅದನ್ನೆಲ್ಲ ಮಾಡಬಾರ್ದು. ಅವರಿಗೆ ನಾವು ಹೇಳಬೇಕು, ಇಲ್ಲಪ್ಪ ನೆಕ್ಸ್ಟ್ ಎಕ್ಸಾಮಲ್ಲೇ ಚೆನ್ನಾಗಿ ತೆಗಿ, ಆ ಥರ ನಾವು ಅವರಿಗೆ ಒಂದು ಧೈರ್ಯವನ್ನು ಕೊಡಬೇಕು ನಾವು ತಂದೆ ತಾಯಿ ಆದವರು. ನಾವು ಮುಂಚೆ ನಾವು ಕುಗ್ಗಬಾರ್ದು ಮಾನಸಿಕವಾಗಿ. ಯಾವುದನ್ನೇ ಆಗಲಿ ನಾವು ಈಕ್ವಲ್ ಆಗಿ ತೊಗೋಬೇಕು. ಅವರು ಎ ಪ್ಲಸ್ ತೆಗೆದ್ರೂ ನಾವು ಖುಷಿ ಪಡಬೇಕು, ಅಥವಾ ಸಿ ಪ್ಲಸ್ ತೆಗೆದ್ರೂ ಕೂಡ ನಾವು ಅದನ್ನು ನಾವು ಕ್ಯಾರಿ ಮಾಡಬೇಕು. ನಾವು ಅದನ್ನ ಕ್ಯಾರಿ ಮಾಡಿ ಮತ್ತು ಸಿ ಪ್ಲಸ್ಸಿಂದ ಎ ಪ್ಲಸ್ಸಿಗೆ ಬರೋ ಥರ ನಾವು ಅದನ್ನು ಈಕ್ವಲ್ ಮಾಡಬೇಕು. ಸೊ ಈಕ್ವಲ್ ಮಾಡಬೇಕಂದ್ರೆ ನಮ್ಮ ಎಫರ್ಟ್ ಸಹ ಹಾಗೆ ಹಾಕ್ತಾ ಇರಬೇಕು ನಾವು. ಈ ಥರ ನಾವು ನಮ್ಮ ಮಕ್ಕಳಿಗೆ ನಾವು ತಂದೆ ತಾಯಿಗಳು ಸಪೋರ್ಟ್ ಮಾಡೋದ್ರಿಂದ ಮಕ್ಕಳು ಕೂಡ ಚೆನ್ನಾಗಿ ಸ್ಕೋರ್ ಮಾಡ್ತಾರೆ. ಇವನ್ ಬರೇ ಮಕ್ಕಳಿಗೆ ಓದು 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 ಅಂತ ಮೂರೊತ್ತು ಓದೋದ್ರ ಬಗ್ಗೆನೇ ಹೇಳ್ತಾ ಇರೋದಲ್ಲ, ನಮ್ಮ ಮಕ್ಕಳನ್ನ ನಾವು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ನಾವು ತೊಡಗೋದಕ್ಕೆ ಬಿಡಬೇಕಾಗತ್ತೆ. ಅವರಿಗೆ ಆಟದ ಜೊತೆಗೆ ಪಾಠನೂ ಇರಬೇಕು, ಹಾಗೆ ಪಾಠ ಜೊತೆಗೆ ಹಾಡು ಹೇಳೋದು ಪ್ರತಿಯೊಂದು ಕೂಡ ಮಕ್ಕಳಿಗೆ ಬೇಕೇ ಬೇಕು. ಮಕ್ಕಳಂದರೆ ಏನೋ ಒಂದು ರೋಬೋಟ್ ಅಲ್ಲಲ್ಲ, ಮೆಷಿನ್ ಅಲ್ಲಲ್ಲ, ಬರೀ ಅವರು ಒಂದು ಎಕ್ಸಾಮ್ ಬರೀಬೇಕು, ಸ್ಕೋರ್ ಮಾಡಬೇಕು, ಮಾರ್ಕ್ಸ್ ತೆಗಿಬೇಕು, ಇದು ತಪ್ಪಾಗತ್ತೆ ಅಲ್ವಾ? ನಾವು ಏನೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊತೇವಲ್ಲ ಅದನ್ನು ನಾವು ಮಕ್ಕಳಿಗೆ ದಿನನಿರ ದಿನನಿತ್ಯನೂ ಹೇಳ್ಕೊತಾ ಬರಬೇಕು, ತಪ್ಪಲ್ಲ ಹೇಳೋದು. ಬಟ್ ಏನು ಅಂತ ಅಂದರೆ ಹೆವಿ ಪ್ರೆಷರ್ ಆಗಬಾರ್ದು ಯಾವ ಮಕ್ಕಳಿಗಾದ್ರೂ ಸಹ. ಸೊ ಮತ್ತು ಹೊಡಿಬೇಡಿ ಮಕ್ಕಳಿಗೆ. ಆ್ಯಕ್ಚುಲಿ ನಾನು ಹೊಡಿತೀನಿ, ಹೊಡೆಯೋದಿಲ್ಲ ಅಂತಲ್ಲ, ಅವನಿಗೆ ಮುದ್ದಿನ ಜೊತೆಗೆ ಗುದ್ದನ್ನು ಕೂಡ ಕೊಡ್ತಾ ಬರ್ತೀನಿ. ಹೆದರಿಕೆ ಸಹ ನಾನೇ ಇಡ್ತೀನಿ ನಮ್ಮ ಮನೇಲಿ. ಸೊ ಅದು ಯಾವುದು ಕೂಡ ಅತಿ ಆಗಬಾರ್ದು. ಮತ್ತೊಂದೇನು ಅಂತ ಅಂದರೆ ನಮಗೆ ಸಾಕಷ್ಟು ಟೈಮ್ ಇರುತ್ತೆ ಪೇರೆಂಟ್ಸ್ಗಳಿಗೆ. ಮಕ್ಕಳಿಗೆ ಟೈಮ್ ಕೊಡಲಿಕ್ಕೆ ಆಗದೇ ಇರೋಷ್ಟು ಯಾವ ಪೇರೆಂಟ್ಸು ಬ್ಯುಸಿ ಇರೋದಿಲ್ಲ. ಸೊ ಏನು ಅಂತ ಅಂದರೆ ಅವರಿಗೆ ಆಟ ಪಾಠದ ಜೊತೆಗೆ ನಾವು ಪಾಠ ಮಾಡಬೇಕು. ಯಾವ ಥರ ಅಂದರೆ ಆಟ ಆಡಬೇಕಾದ್ರೆ ಓರಲ್ ಕ್ವಶನ್ ಆನ್ಸರ್ ಕೇಳೋದಾಗಿರ್ಬೋದು. ಇವನ್ ನಾವು ಅವರಿಗೆ ಬಾತ್ ಮಾಡಿಸ್ಬೇಕಾದ್ರೆ, ಸ್ನಾನ ಮಾಡಿಸ್ಬೇಕಾದ್ರೆ ಟೈಮ್ ಇರುತ್ತೆ. ಟೇಬಲ್ಸ್ ಹೇಳ್ಸ್ರಿ ಮಕ್ಕಳು ಕಡೆ ಟೇಬಲ್ಸ್ ಹೇಳ್ತಾರೆ ಖುಷಿ ಖುಷಿಯಿಂದ. ಮತ್ತೊಂದು ಏನು ಅಂತ ಅಂದರೆ ಮಕ್ಕಳಿಗೆ ನಾವು ಯಾವ ಥರ ಚಿಯರಪ್ ಮಾಡಬೇಕು ಅಂತ ಅಂದರೆ ಮಕ್ಕಳನ್ನ ಟೀಚರ್ ಮಾಡಬೇಕು, ನಾವು ಸ್ಟೂಡೆಂಟ್ ಆಗಬೇಕು. ಅಂದರೆ ಯಾವ ಥರ ಅಂತ ಅಂದರೆ ಅವರಿಗೆ ಒಂದು ಕೈಯಾಗ ಬಡಗಿ ಕೊಡಿದ್ರೆ ಬಡಗಿ ಕೊಡಿರಿ, ಸ್ಕೇಲ್ ಕೊಡಿದ್ರೆ ಸ್ಕೇಲ್ ಕೊಡಿರಿ, ನಾವು ಸ್ಟೂಡೆಂಟ್ ಆಗಬೇಕು. ಅಂದರೆ ನಮಗೇನು ಗೊತ್ತಿಲ್ಲ ಏನೋ ಅನ್ನೋ ಥರ ನಾವು ಆ್ಯಕ್ಟ್ ಮಾಡಬೇಕು. ಆವಾಗ ಅವ್ರಿಗೆ ಏನಾಗುತ್ತೆ ಅಂದರೆ ಒಂದು ಲೀಡರ್ಶಿಪ್ ಬರುತ್ತೆ ತಲೇಲಿ. ನಾ ಹೇಳ್ಕೊಡ್ಬೇಕು, ನಾ ಕಲ್ತ್ಕೊಬೇಕು. ಈಗ ನಾನು ಯಾರಿಗಾದರೂ ಹೇಳ್ಕೊಡ್ಬೇಕಂದ್ರೆ ನನಗೆ ಅದರದ್ದು ಪೂರ್ತಿ ನನಗೆ ಗೊತ್ತಿರಬೇಕಲ್ವ. ಸೊ ಹಾಗಾಗಿ ಆ ಥರ ಮಕ್ಕಳಿಗೆ ಏನಾಗ್ಬಿಡುತ್ತೆ ಅಂದರೆ ನಾನು ಕಲ್ತ್ಕೊಬೇಕು, ನಾನು ಮಾಡಬೇಕು ಅನ್ನೋದು ಅವ್ರ ತಲೆಯಲ್ಲಿ ಬರ್ತಾ ಹೋಗುತ್ತೆ. ಇವಿಷ್ಟು ಟಿಪ್ಸನ್ನು ಒಂದ್ಸಲ ನೀವು ಫಾಲೋ ಅಪ್ ಮಾಡಿ. ನೆಕ್ಸ್ಟು ಈಗ ಎಸ್ ಎ ಟು ಬರುತ್ತಲ್ಲ, ಅದರಲ್ಲಿ ರಿಸಲ್ಟ್ ಹೇಗೆ ಬರುತ್ತೆ ಅಂತ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ಗ್ರಾಫ್ ಕ್ರಿಯೇಟ್ ಆಗುತ್ತೆ ಮಕ್ಕಳಿಗೆ. ಈಗ F A one F A two ಕೊಡೋದು ತುಂಬ ಚೆನ್ನಾಗಿ ಅವರು ಸೀದಾ ನಮಗೆ ಎಸ್ ಎ ಒನ್ನಿಗೆ ಕರ್ಕೊಂಡೋಗಿ ಬಿಡೋದ್ರ ಬದಲಿಗೆ F A one F A two ಮಾಡೋದ್ರಿಂದ ನಮಗೆ ಗೊತ್ತಾಗುತ್ತೆ ನಮ್ಮ ಮಕ್ಕಳು ಎಲ್ಲಿ ಎಡವುತ್ತಾ ಇದ್ದಾರೆ, ಎಲ್ಲಿ ಮಾರ್ಕ್ಸ್ ಕಡಿಮೆ ಆಗ್ತಾಯಿದೆ, ಯಾವ ಲೆಸನ್ನಿಗೆ ನಾವು ಹೆಚ್ಚಿಗೆ ಪ್ರಿಫರೆನ್ಸ್ ಕೊಡಬೇಕು ಅನ್ನೋದೇಳಿ ನಮಗೆ ಒಂದು ಗೊತ್ತಾಗ್ಬಿಡತ್ತೆ. ಸೊ ಹಾಗಾಗಿ ನಾನು ಮಾಡುವಂತಹ ಫಾಲೋಅಪ್ ಇದು. ಈ ಥರ ನಾನು ಎಕ್ಸಾಮ್ಸಿಗೆ ಪ್ರಿಪೇರ್ ಮಾಡ್ತೀನಿ. ಸೊ I hope ಇವತ್ತಿನ ವೀಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.
ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ಗಳು ಎಲ್ರಿಗಿಂತ ಮುಂಚೆಲೇ ನಿಮಗೆ ರೀಚ್ ಆಗುತ್ತೆ. ಸೊ ನಾನು ಹೇಳಿರುವಂಥದ್ದೆಲ್ಲ ಕೂಡ ನೆನ್ಪಿಟ್ಕೊಳ್ಳಿ. ಮಕ್ಕಳು ಕಡಿಮೆ ಮಾರ್ಕ್ಸ್ ತೆಗೆದ್ರು ಅಂತೇಳಿ ಅವರಿಗೆ ಹೊಡೆಯೋದು, ಶಿಕ್ಷೆ ಕೊಡೋದು, ದಂಡಿಸೋದು ಯಾವುದು ಸಹ ಮಾಡಬೇಡಿ. ಪ್ರೀತಿಯಿಂದ ಮಕ್ಕಳಿಗೆ ತಿಳಿಸಿ ಹೇಳಿ ಅಂಥೇಳಿ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching my video. Thank you.